ಹೊಸ ಸ್ವರೂಪವನ್ನ ಪಡ್ಕೊಂಡಿದೆ ದಸರಾ ಉದ್ಘಾಟಕರ ವಿವಾದ. ರಾಜ್ಯ ಸರ್ಕಾರ ಹಾಗೂ ರಾಜವಂಶಸ್ಥರ ನಡುವೆ ಬೆಟ್ಟದ ಕದನ ಈಗ ಆರಂಭವಾಗಿದೆ. ಚಾಮುಂಡಿ ಬೆಟ್ಟಕ್ಕೆ ತಿರುಗಿದ ದಸರಾ ಉದ್ಘಾಟನೆಯ ವಿವಾದ. ಮೊದಲು ಹೆಸರು ಆಯ್ಕೆ, ಹೆಸರು ಘೋಷಣೆಯಿಂದ ಶುರುವಾದಂತ ಈ ವಿವಾದ ಈಗ ಚಾಮುಂಡಿ ಬೆಟ್ಟಕ್ಕೆ ಜಂಪ್ ಆಗಿದೆ. ಚಾಮುಂಡಿ ಬೆಟ್ಟದ ವಿಚಾರವೂ ಕೂಡ ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಚಾಮುಂಡಿ ಬೆಟ್ಟ ಯಾರಿಗೆ ಸೇರಿದ್ದು ಅಂತೇಳಿ ಈ ಉದ್ಘಾಟನೆಯ ವಿವಾದ ಮತ್ತೊಂದು ಸ್ವರೂಪವನ್ನೇ ಪಡ್ಕೊಳ್ತಾ ಇದೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಅಂತ ಈಗಾಗಲೇ dcm dk shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ರು. dk shivakumar ಅವರ ಹೇಳಿಕೆಗೆ ಮೈಸೂರು ರಾಜವಂಶಸ್ಥರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. dk shivakumar ಅವರು ಹೇಳಿದ್ದು, ಇದೇನು ಹಿಂದೂಗಳ ಆಸ್ತಿಯಲ್ಲ, ಪ್ರತಿಯೊಬ್ಬರು ಕೂಡ ಬೆಟ್ಟಕ್ಕೆ ಹೋಗ್ಬೋದು, ಇಲ್ಲಿ ಮುಸ್ಲಿಮು, ಕ್ರಿಶ್ಚಿಯನ್ನು, ಹಿಂದೂ, ಜೈನರು ಅಂತ ಏನಿಲ್ಲ. ಜೈನರ ಒಂದಷ್ಟು ಸ್ಮಾರಕಗಳನ್ನ ನೋಡೋದಕ್ಕೆ ಹಿಂದೂಗಳು ಹೋಗ್ತಾರೆ ಅಥವಾ ಮುಸ್ಲಿಮ್ರು ಹೋಗ್ತಾರೆ. ಮುಸ್ಲಿಮರ ಮಸೀದಿಗೆ ಬೇರೆ ಧರ್ಮದವರು ಹೋಗ್ತಾರೆ, ಚರ್ಚ್ಗಳಿಗೂ ಕೂಡ ಬೇರೆ ಬೇರೆ ಧರ್ಮದವ್ರು ಹೋಗ್ತಾರೆ. ಬರಬೇಡಿ ಅಂತ ಯಾರಾದ್ರೂ ಹೇಳ್ತಾರಾ? ಹೇಳಲ್ಲ. ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಬೇರೆ ಧರ್ಮದವರು ಬರಬೇಡಿ ಅಂತ ಹೇಳೋದಕ್ಕೆ ಯಾರಿಗೂ ಹಕ್ಕಿಲ್ಲ. ಇದೇನು ಹಿಂದೂಗಳ ಆಸ್ತಿ ಅಲ್ಲ ಅಂತ ಡಿಸಿಎಂ ಹೇಳಿದ್ರು. ಈ ವರ್ಷದ ದಸರಾ ಕಳವಳಕಾರಿ ಅಂತ pramoda devi Wadiyar ಅವರು ಹೇಳಿರು. ರಾಜವಂಶಸ್ಥೆ pramoda devi Wadiyar ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ರಾಜ್ಯ ಸರ್ಕಾರ ಅಂದ್ರೆ ಈ ರೀತಿಯಾಗಿ ಇದ್ರಲ್ಲೂ ರಾಜಕಾರಣ ಮಾಡ್ತಾ ಇದೆ, ಸರ್ಕಾರ ನಡೆಸೋದಕ್ಕೆ ಈ ರೀತಿ ಮಾಡ್ತಿದ್ದಾರೆ, ಚಾಮುಂಡಿ ಬೆಟ್ಟದ ಸುತ್ತ ರಾಜಕಾರಣ ನಡೀತಾ ಇದೆ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. banu mushtaq ಅವರ ಆಯ್ಕೆಗೆ ಸಂಬಂಧಪಟ್ಟಂತೆ ವಿವಾದ ಏನ್ ಕ್ರಿಯೇಟ್ ಆಗಿದೆ ಅದಕ್ಕೂ ಅವರು ಮಾಧ್ಯಮ ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡಿರೋದು. ಗಣ್ಯರ ಆಯ್ಕೆ ಸಂಘರ್ಷದ ಅಭಿಪ್ರಾಯಕ್ಕೆ ಕಾರಣವಾಗ್ಬಿಟ್ಟಿದೆ. ಅವರ ಆಯ್ಕೆ ಮಾಡಿರೋದೇ ಈಗ ಸಂಘರ್ಷಕ್ಕೆ ಕಾರಣ ಆಗಿರೋದು. ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿಲ್ಲ ಅಂತ dk shivakumar ಏನ್ ಹೇಳಿದ್ರಲ್ಲ ಅದು ಸರಿ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಪುನೀತ್, ಈಗಾಗಲೇ ರಾಜವಂಶಸ್ಥೆ pramoda devi Wadiyar ಅವರು ಕೂಡ ಮಾಧ್ಯಮ ಪ್ರಕಟಣೆ ಕೊಟ್ಬಿಟ್ಟಿದ್ದಾರೆ. ಕಾರಣ ಚಾಮುಂಡಿ ಬೆಟ್ಟದ ವಿವಾದ ಜೊತೆಗೆ ಈ ಒಂದು ದಸರಾ ಉದ್ಘಾಟನೆಗೆ banu mushtaq ಅವರ ಹೆಸರ ಆಯ್ಕೆ ಮಾಡ್ಕೊಂಡಿರೋದೇ ಒಂದ್ ರೀತಿ ಸಂಘರ್ಷಕ್ಕೆ ಕಾರಣ ಆಗಿದೆ ಅಂತ. ಇನ್ನು ಏನೇನು ಉಲ್ಲೇಖ ಮಾಡಿದ್ದಾರೆ ಈ ಮಾಧ್ಯಮ ಪ್ರಕಟಣೆಯಲ್ಲಿ?
ಸೌಖ್ಯ, ಈಗ ವಿಶ್ವವಿಖ್ಯಾತ mysore dasara ಮಹೋತ್ಸವ ಏನಿದೆ, ಈ ಒಂದು ಮಹೋತ್ಸವದ ಉದ್ಘಾಟನೆಯನ್ನ ಸಾಹಿತಿ banu mushtaq ಏನಿದ್ದಾರೆ ಇವರಿಗೆ ಆಯ್ಕೆ ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈಗ ಪರ ವಿರೋಧವಾದಂತಹ ಚರ್ಚೆಗಳು ಹುಟ್ಟುಕೊಂಡಿರ್ತಕ್ಕಂಥದ್ದು. ಅದರ ನಡುವೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಚಾಮುಂಡಿ ಬೆಟ್ಟ ಏನಿದೆ, ಈ ಒಂದು ಚಾಮುಂಡಿ ಬೆಟ್ಟ ಹಿಂದೂ ಧರ್ಮಕ್ಕೆ ಸೇರಿದ್ದಲ್ಲ, ಅದು ಸರ್ಕಾರಕ್ಕೆ ಸೇರಿದ್ದು, ಈ ತರದ ಒಂದಷ್ಟು ಹೇಳಿಕೆಗಳೇನಿದ್ದಾವೆ ಇವೆಲ್ಲವೂ ಕೂಡ ಒಂದು ರೀತಿ ಪರ ವಿರೋಧವಾದಂತಹ ಚರ್ಚೆಗಳನ್ನ ಹುಟ್ಟಾಕುವ ಮುಖಾಂತರ, ಜೊತೆಗೆ ರಾಜವಂಶಸ್ಥೆ Pramoda Devi ಒಡೆಯರವರು ಕೂಡ ಇದೊಂದು ಕಳವಳಕಾರಿಯಾದಂಥದ್ದು ಅನ್ನೋ ಒಂದು ಮಾತುಗಳನ್ನು ಕೂಡ ಆಡಿರ್ತಕ್ಕಂಥದ್ದು. ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸುವ ಮುಖಾಂತರ ಸರ್ಕಾರವನ್ನ ನಡೆಸಲಿಕ್ಕೆ ಉದ್ದೇಶಿಸಿರುವಂತಹ ದಸರಾ ಆಚರಣೆ ಇದಾಗಿದೆ ಹೊರತು ಇಲ್ಲಿ ಧಾರ್ಮಿಕ ಆಚರಣೆಯನ್ನ ಮಾಡುವಂತಹ ಒಂದು ವಾತಾವರಣ ನಿರ್ಮಾಣವಾಗಿಲ್ಲ ಅನ್ನೋ ಮಾತುಗಳನ್ನ ಸಂದರ್ಭದಲ್ಲಿ ಹೇಳ್ತಾರೆ. ಚಾಮುಂಡಿ ಬೆಟ್ಟದ ಸುತ್ತಮುತ್ತ ನಡೀತಾ ಇರತಕ್ಕಂಥ ರಾಜಕೀಯ ಎಲ್ಲವೂ ಕೂಡ ಈಗ ತಮಗೆ ಬೇಸರವನ್ನ ತರಿಸಿದೆ. ದಸರಾ ಉದ್ಘಾಟನೆಗೆ ಆಹ್ವಾನಿಸಿರ್ತಕ್ಕಂಥ ಗಣ್ಯರ ಆಯ್ಕೆ ಸಂಘರ್ಷಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಇದನ್ನು ಸರಿಪಡಿಸ್ತಕ್ಕಂಥ ಪ್ರಯತ್ನ ಆಗ್ಬೇಕೆ ಹೊರತು ಪರ ವಿರೋಧವಾದಂತಹ ಚರ್ಚೆಗಳು ಆಗ್ಬೇಕಾಗಿಲ್ಲ. ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿಲ್ಲ ಅನ್ನುವ ಹೇಳಿಕೆಗಳು ಕೂಡ ಸರಿಯಾದದ್ದಲ್ಲ. ಇದೆಲ್ಲವೂ ಕೂಡ ಏನ್ ಚಾಮುಂಡಿ ಬೆಟ್ಟ ಏನಿದೆ ಇದು ಮುಜರಾಯಿ ಇಲಾಖೆಯ ಅಡಿಯಲ್ಲಿ ತರುವುದಿಲ್ಲ, ಬದಲಿಗೆ ದಸರಾ ಒಂದು ಸಾಂಸ್ಕೃತಿಕ ಆಚರಣೆ ಮಾತ್ರ ಆಗಿರ್ತಕ್ಕಂಥದ್ದು. ಇದು ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿರ್ತಕ್ಕಂಥದ್ದು, ಇಲ್ಲಿ ನಡೀತಕ್ಕಂಥ ಧಾರ್ಮಿಕ ಆಚರಣೆಗಳೆಲ್ಲವೂ ಕೂಡ ಹಿಂದೂಗಳಿಗೆ ಸೇರಿರ್ತಕ್ಕಂಥದ್ದು. ಹೀಗಾಗಿ ಸಲ್ಲದಂತಹ ಚರ್ಚೆಗಳು ಅವಶ್ಯಕವಾಗಿ ಇಲ್ಲಿ ಇರುವಂತಹ ಯಾವುದೇ ವಾತಾವರಣ ಬರೋದಿಲ್ಲ. ಬದಲಿಗೆ ಇಲ್ಲಿ ಮೊದಲಿನಿಂದಲೂ ಕೂಡ ಏನು ದಸರಾವನ್ನ ಸಾಂಸ್ಕೃತಿಕವಾಗಿ ಏನು ಆಚರಣೆ ಮಾಡಲಾಗುತ್ತೆ, ವಿಜಯದಶಮಿಯ ಒಂದು ನವರಾತ್ರಿಯ ಎಲ್ಲವನ್ನು ಕೂಡ ಏನು ಆಚರಣೆ ಮಾಡಲಾಗುತ್ತೆ, ಇದೆಲ್ಲವೂ ಕೂಡ ಮೊದಲಿನಿಂದಲೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು. ಇದು ಹಿಂದೂಗಳಿಗೆ ಸಂಬಂಧಪಟ್ಟಿದ್ದು ಅನ್ನುವ ರೀತಿಯಲ್ಲಿ ಒಂದು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸುವ ಮುಖಾಂತರ ಈಗ ಪ್ರಸ್ತುತ ಏನು ದಸರಾ ಉದ್ಘಾಟನೆಯನ್ನ ಮಾಡ್ಲಿಕ್ಕೆ ಸಾಹಿತಿ banu mushtaq ಅವರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದೇನಿದೆ, ಇದು ಒಂದು ರೀತಿ ಕಳವಳಕಾರಿಯಾದಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದೆ. ಜೊತೆಗೆ ಪರ ವಿರೋಧವಾದಂತಹ ಚರ್ಚೆಗಳು ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಈ ಗಣೇಶ ಹಬ್ಬದಂತಹ ಸಂದರ್ಭಗಳಲ್ಲಿ ಈ ತಪ್ಪು ಕಲ್ಪನೆಗಳು ಜೊತೆಗೆ ಈ ಸಂಘರ್ಷಗಳೇನಿದ್ದಾವೆ ಇವೆಲ್ಲವೂ ಕೂಡ ನಿವಾರಣೆ ಆಗ್ಬೇಕು ಅಂತ ಹೇಳಿ ನಾನು ಭಾವಿಸ್ತೇನೆ ಅಂತ ಅನ್ನೋ ಮಾತುಗಳನ್ನು ಕೂಡ ಹೇಳುವ ಮುಖಾಂತರ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿ ಈಗ ಆಗ್ತಾ ಇರತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಅವರು ಕಳವಳಕಾರಿಯಾಗಿ ಈ ಒಂದು ಪ್ರಕಟಣೆಯನ್ನು ಹೊರಡಿಸಿರ್ತಕ್ಕಂಥದ್ದು.
Okay,
ಸೌಖ್ಯ.
thank you Puneeth ಮಾಹಿತಿಗೆ.